ये बकरा रात 3 बजे टानी रोड ड्यूटी पर आया था, गणेश भी डाल के भेजे थे। अच्छा है गणेश भी ये बकरा। ओके।
ನಮಸ್ಕಾರ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿನಿ. ಇವತ್ತು ನಾವು ಬಂದಿದ್ದ ಅಮೀನಗಡ ಕುರಿ ಸಂತೆಗೆ. ಅಮೀನಗಡ ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ Subscribe ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣಂತ, ಮಾರ್ಕೆಟ್ ಕವರ್ ಮಾಡೋಣ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಿತ್ತಂತ ಹೇಳಿ ಚೆಕ್ ಮಾಡೋಣಂತ. ಸೊ ಟೈಮ್ ನೋಡ್ರಿ, 6 ಗಂಟೆ ಆಗೈತಿ, 6 ಬಜೆಗೆ ಟೈಮ್. ಬೆಳಗ್ಗೆ ಬೆಳಗ್ಗೆನ ವ್ಯಾಪಾರ ನಡೆದಾವ ನೋಡ್ರಿ ಇಲ್ಲಿ. ಬೆಳಗ್ಗೆ ಬೆಳಗ್ಗೆ ನಾವು ನೋಡ್ರಿ ಟಾರ್ಚ್ ಹಚ್ಚಿ ಎಲ್ಲ ಆಲ್ಮೋಸ್ಟ್ ಸೆಲೆಕ್ಷನ್ ಮಾಡತ್ತಾರ. ಬೆಳಕಾಗಲಿ ಮುಂದೆ ತೋರಿಸ್ತೀನಿ. सुबह सुबह 6 बजे देखिए कैसा लोग आकर के खड़े हैं। बहुत ही अच्छा, बढ़िया, एकदम ज़बरदस्त बच्चे हैं। कम से कम 8-9 महीने का बच्चा है ये, 7-8 महीने का। देख सकते हो आप टॉर्च लेके कैसा खड़े हैं सुबह मॉर्निंग मॉर्निंग। टाइम देखो 6 बज गया है। थोड़ा उजाला होने दो, बाद में बताता हूँ मार्केट कैसा है करके। ठंडा है मौसम, एकदम ज़बरदस्त ठंडा है। ಮರಿ ನೋಡ್ರಿ ಸೌಕರ ಹೆಂಗದ. ಏನ್ ತೊಗೊಂಬಂದಿ ಸೌಕರ? ಎಷ್ಟಲ್ಲ? ನಾಲ್ಕಲ್ರಿ? ಎರಡಲ್ಲ? ಒಳ್ಳೆ ಸೈಜ್ ಅದ, ಎರಡಲ್ಲ ಅಂತ ನೋಡ್ರಿ. ಕರೆಕ್ಟ್ ತೋರ್ಸನ? ಹಿಡ್ಕೋ ಹಿಡ್ಕೋ, ಹಾ ನೀ ಹಿಡ್ಕೋಣ. ಹಾ ಎರಡಲ್ಲ, ಎರಡಲ್ಲ ಮರಿ ನೋಡ್ರಿ, ಒಳ್ಳೆ ಸೈಜ್ ಮರಿ ಐತಿ. ಇವ್ರು ನಮ್ಮ ಸಬ್ಸ್ಕ್ರೈಬರ್. ಏನದ ಜೀವನ್ ತೂಕ? ಹಾ, ಒಂದ್ ಟನ್ 10 ಕೆಜಿ ಅನ್ನತ್ತಾರ್ರಿ. ಎರಡಲ್ಲಿಂದ ಮರಿ, ಒಳ್ಳೆ ದೊಡ್ಡ ಸೈಜ್ ಐತಿ ನೋಡ್ರಿ ಇದು. ಏನ್ ಹೇಳಿ ಏನೋ ವ್ಯಾಪಾರ? 60. ಎಷ್ಟಕ್ಕೆ? 65. ಎಷ್ಟಕ್ಕೆ ಕೇಳ ಹೊಂಟಾರ್ರಿ? 46ಕ್ಕೆ ಕೇಳತ್ತಾರ್ರಿ. 46ಕ್ಕೆ ಕೇಳ. ಎಷ್ಟಕ್ಕೆ ಬಂದ್ರೆ ಬಿಟ್ಟು ಕೊಡ್ತೀಯಣ್ಣ? 50ರ ಮ್ಯಾಗ ಬಂದ್ರೆ ಬಿಟ್ಟು ಕೊಡ್ತೀನಿ ಅಷ್ಟ. ಒಳ್ಳೇದು, ಹೆವಿ ಸೈಜ್ ಐತಿ ನೋಡ್ರಿ, ದೊಡ್ಡ ಸೈಜ್ನಾಗ ಐತಿ ನೋಡ್ರಿ, ಒಳ್ಳೆ ಸೈಜ್, ಹೈಟಲ್ಲಿ ಅಂತ ದಬಾಸ್ ಅದ. ಆಲ್ಮೋಸ್ಟ್ ದೊಡ್ಡ ಮರಿನ ನೋಡ್ರಿ ಈಗ ಸದ್ಯಕ್ಕೆ ಈಗ ಬಂದಿದ್ದೀಗ ಇವತ್ತಿನ ಸಂತೆಗ. ಸೊಕರ ಈ ಮರಿ ನೋಡ್ರಿ, ಹಾಲಲ್ಲ ಮರಿ ಬೆಂಗಳೂರಿಗೆ ಹಾಕಿ ಕಳಿಸ್ತಾ ಇದ್ದೀವಿ.
ಸಣ್ಣ ಕಿವಿ, बटन कान का है, छोटा सा कान। सिंगा देखो, बहुत बढ़िया एकदम है। हाइट लेंथ ज़बरदस्त है इसका, माशाल्लाह बहुत ही खूबसूरत है। ब्लैक एंड वाइट शर्ट में देख सकते हैं आप। ಇಲ್ಲಿನ ಜೋರ್ ವ್ಯವಹಾರ ನಡೆದೈತಿ ನೋಡ್ರಿ, ಬರ್ರಿ ಹೋಗೋಣಂತ. ಏನೋ ವ್ಯಾಪಾರ ಫುಲ್ ಜೋರ್ ನಡೆದೈತಿ. ಖುಷಿಯಿಂದ ಕೊಡು. ಒಂದ್ ಇಬ್ರು ಮಂದಿ ವ್ಯಾಪಾರ ಕೇಳತ್ತಾರ, ಇವ್ರು ವ್ಯಾಪಾರದವ್ರು ಕೇಳತ್ತಾರ, ಇವ್ರು ಕೇಳತ್ತಾರ. ಇಬ್ರು ಮಂದಿ ಕ್ಲೈಂಟ್. ಮರಿ ಒಂದ್ ಒಳ್ಳೆ ಹೈಟ್ ಲೆಂತ್ ಐತಿ, ಕೊಂಬದಾಗ ಭಾರಿ ಐತಿ. ತೋರಿಸ್ತೇನೆ, ಸ್ವಲ್ಪ ಮರಿ ತೋರ್ಸೋಣ. ಅಣ್ಣ, ಯಾಕೆ ಜಗಳ?
ನಮಗೆ 1,000 ರೂಪಾಯಿ ವ್ಯಾಪಾರನೇ
1000 ರೂಪಾಯಿ ಸಂಬಂಧ ವ್ಯವಹಾರದಾಗ ಹೇರಾಪೇರಿ ನಡೆಯಾಕತೈತಿ. ಏನ್ ಹೇಳಿದ್ರ ಅವ್ರ ವ್ಯಾಪಾರ?
ಅವ್ರು ಅಣ್ಣ 35 ಹೇಳಿದ್ರು, ನಾವು 33 ಕೇಳಿದ್ವಿ.
ಹಾ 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 35.
ಅಲ್ಲಿ 34 ಕೇಳಿವಿ. 1,000 ಕೊಡ್ರಿ
ನೀವೇನ್ ಹೇಳಿದ್ರಣ್ಣ ವ್ಯಾಪಾರ ಫಸ್ಟ್? 60. ಆಮೇಲೆ ಇವ್ರ ಎಷ್ಟು ಕೇಳಿದ್ರ?
33 ಕೇಳಿದ್ವಿ, 31 ಕೇಳಿದ್ವಿ, ಅಲ್ಲಿ 34 ಬಂದು ನಿಂತೀವಿ.
33. 34ಕ್ಕೆ ಬಂದ್ ನಿಂತೀರಿ.
1,000.
ಅವ್ರು 1000 35 ಹೇಳತ್ತಾರ, ನೀವು 34ಕ್ಕೆ ನಿಂತೀರಿ.
ನಾವೀಗ ಆಟ ಬಾಡಿಗೆನೆ 8,000 ಐತೆ.
ಒಳ್ಳೆ ಸೈಜ್ ಐತಿನ ಅಣ್ಣ. ಒಂದ್ ಸ್ವಲ್ಪ ಮರಿ ತೋರಿಸ್ತೀರಾ? ಹೈಟ್ ಲೆಂತ್ ಬೈ ಬೇಸ್ ಐತ್ರಿ. ಕೊಂಬದಾಗ ನೋಡ್ರಿ, ಒಳ್ಳೆ ಸೈಜ್. ಸ್ವಲ್ಪ ವಾಶ್ ಮಾಡ್ಬೇಕು ಅಂದ್ರೆ ಶೈನ್ ಹೊಡಿತೈತಿ ಮರಿ. ನೋಡ್ರಿ, ಒಳ್ಳೆ ಸೈಜ್ ಮರಿ ಐತಿ. ಅಣ್ಣ, ಎಷ್ಟ್ ಹಲ್ಲಾಗ ಐತಿದ? ಎಂಟಲ್ಲ, ಓಪನ್ ಓಪನ್ ಐತಿ ನೋಡ್ರಿ ಮರಿ. ಸುಖರಾಜ್, ಏನ್ ಹೇಳಿರಿ ಜೋಡಿ? ಜೋಡಿ ಎರಡು 55.
55.
ಹೆಂಗೈತ್ರಿ ಎರಡು ಹಲ್ಲಾಗ?
ಇದು ಹಾಲಲ್ಲಿ ಐತಿ, ಇದು ಎರಡಲ್ಲಿ ಐತಿ.
ಇದು ಹಾಲಲ್ಲ, ಇದು ಎರಡಲ್ಲ. ಹೆಂಗ್ ಕೇಳೋಂಟಾರ್ರಿ ಎರಡು?
ಇವನ್ನ ಇದನ್ನ 22 ಕೇಳೋಟ್ರ,
ಇದು 22ಕ್ಕೆ ಕೇಳೋಂಟಾರ, ಮತ್ತೆ ಇದು
ಇದನ್ನ 20,000 ಕೇಳೋಟ್ರ.
20ಕ್ಕೆ ಕೇಳೋಂಟಾರ್ರಿ. ಒಳ್ಳೆ ಸೈಜ್ ಅದಾವ. ಸುಖರ, ಏನ್ ಹೇಳಿರಿ ವ್ಯಾಪಾರ? 30. ಎಷ್ಟಲ್ಲ? ನಾಲ್ಕಲ್ಲ. ಸ್ವಲ್ಪ ತಿರುಗಿಸ್ರಲ್ಲ ಮರಿ. ಒಳ್ಳೆ ಸೈಜ್ನೇ ಐತ್ ನೋಡ್ರಿ. ಏನ್ ಜೀವಂತ ತೂಕ ಏನಿರ್ಬೋದ? 60, 50, 60ಕ್ಕಿಂತ ಜಾಸ್ತಿ ಬರ್ಬೋದಾ? 60-65 बोल रहा है। चार दांत का बच्चा है। क्या प्राइस? ಏನ್ ಪ್ರೈಸ್ ಅಂದ್ರೆ 35, 34, 34,000 बोल रहे। देखो उसका, बढ़िया है बच्चा एकदम। साइज में देख सकते हो आप, लेंथ हाइट अच्छा है।
ಸೊಕರ ಓಪನ್ ಏನ್ರಿ ಇದು? ಓಪನ್ ಐತ್ರಿ. ಏನ್ ಹೇಳಿರಿ ವ್ಯಾಪಾರ? 65. ಏನ್ ಜೀವಂತ ತೂಕ ಏಟ್ ಇರ್ಬೋದ್ರಿ?
ತೂಕ ಮಾಡಿರ್ಬೋದು.
80-90 ಕೆಜಿ, 95 ಅಂದಾಜ್ ಮ್ಯಾಗ. 75 ಬರ್ತೈತನ್ರಿ? 75. ಎಷ್ಟು ಕೇಳೋಂಟ್ರಿ ಸೊಕರ? 65ಕ್ಕೆ, 45ಕ್ಕೆ ಕೇಳೋಂಟಾರ್ರಿ. आस्किंग प्राइस 65 है उनका, लेकिन 45 में पूछ के जा रहे। देखो, बढ़िया है बच्चा। ಸೊಕರ ಹಾಲಲ್ಲ ಐತೇನ್ರಿ? ಒಳ್ಳೆ ಸೈಜ್ ಐತೆ ನೋಡ್ರಿ. ಏ ಬಿ ಬಡಿಯ ಇದೆ. ಸೊಕರ ಏನ್ ಹೇಳಿರಿ ವ್ಯಾಪಾರ? 34. ಅಲ್ಲ, ಎರಡಲ್ಲ, ಎರಡು ಹಲ್ಲಾಗ ಐತ್ ನೋಡ್ರಿ ಅದು.
ಯಾಕಂದ್ರ
ಏನ್ ಹೇಳಿರಿ ಸೊಕರ ನಿಮ್ದು ವ್ಯಾಪಾರ? ಅಣ್ಣ ನಿಮ್ದೇನ್ ಹೇಳಿರಿ? 20, 22. ಎಷ್ಟಲ್ಲ? ಹಾಲಲ್ಲಿ ಮರಿ. ಮೌಳಿ ಜಾತಿದ್ ನೋಡ್ರಿ ಇದು. ಇಲ್ಲೈತ್ ನೋಡ್ರಿ, ಹೆವಿ ಸೈಜ್ ಐತಿ ಒಂದ.
ಆದ್ರೆ ಹೇಳಕತ್ತೀನಿ ನಿನಗ, ನಾನೇ ದೊಡ್ಡ ರೊಕ್ಕ ಇದ್ರ ಮಾಡತ್ತೀನಿ. ಮರಿ ಅಲ್ಲಿ ಹೋಗು ನೀನ್ ನೀ ಏನ್
ಎಷ್ಟು ಕೇಳತ್ತಾರಣ್ಣ?
ಅವರು 28.5 ಅಂತಾರಣ್ಣ.
28.5, 30,000. ಎಷ್ಟಲ್ಲ
ಅಲ್ಲಿ ಹೋತ್ ಯಪ್ಪ ಅಂತ ಎತ್ತ ಗೊತ್ತದ.
ಸೊಕರ? ಹಲ್ಲಾಗ ಓಪನ್ ಅಲ್ಲ ಐತ್ರೇನ್ರಿ?
ಅಲ್ಲ, ಓಪನ್ ಆಗೈತಿ.
ಓಪನ್ ಐತ್ ನೋಡ್ರಿ ಸೈಜ್, ಓಪನ್ ಮರಿ.
ಬೇಡ, ಕಮ್ಮಿ ಕೇಳಿಲ್ಲ ಅಂತ ನಾ ಹೇಳಕತ್ತಿಲ್ಲ ನಿನಗೆ.
ವ್ಯವಹಾರ ಆಗೈತ್ರಿ? ಆಗೈತೆ, ಇನ್ನು ಕೇಳತ್ತಾರ. ಇದು ನೋಡ್ರಿ ಫುಲ್ ಗರಂ ಐತೆ ಹಂಗ. ಅಣ್ಣ ವ್ಯಾಪಾರ ಆಗೈತಿದೆ? ಹಾ ಆಗೈತಿ ವ್ಯಾಪಾರ. ಎಷ್ಟಕ್ಕ? 25ಕ್ಕೆ ವ್ಯಾಪಾರ ಐತೆ. ಮರಿ ಕುರಿ ಏನಣ್ಣ?
ಅಲ್ಲಲ್ಲ ಅಲ್ಲ ಅಲ್ಲಲ್ಲ.
दूध के दांत के बच्चे में देखो, देखो दूध के दांत ಹಾಲಲ್ಲಿ. ಎಷ್ಟು ವ್ಯಾಪಾರ ಆತ?
25.
25, 25,000 में व्यापार हुआ। देखो दूध का दांत का बच्चा है, 25,000। ये भी बहुत जबरदस्त है, देखो फुल गर्म है बच्चा। हाइट लेंथ देख सकते हैं आप।
ಹೆವಿ ಸೈಜ್ ಐತಿ. ಇದ ಕೆರೂರ್ ಸಂತಂದಿದ ಅಣ್ಣ ಅಲ್ಲ? ಏನ್ ಹೇಳಿ ಅಣ್ಣ ವ್ಯಾಪಾರ? ಎರಡಲ್ಲ? ಎರಡಲ್ಲ. ಎಷ್ಟು ಕೇಳ ಹೊಂಟ್ರ ಸುಕರ? 35 ಕೇಳತ್ತಾರ. ನಿಮ್ದ ಎಷ್ಟಕ್ಕೆ ಬಿಟ್ಕೊಡ್ತೀರಿ? 38 ಅಂದ್ರೆ ಬಿಟ್ಕೊಡಕ್ ರೆಡಿ ಇದೀರಿ. ಅಣ್ಣ ಎಷ್ಟಲ್ಲ ನಿಂದ ಸುಕರ? ನಿಂದ ಅಣ್ಣ ಎಷ್ಟಲ್ಲ?
ಅಲ್ಲಲ್ಲಿ.
ಹಾಲಲ್ಲೇ ಮರಿ ಕುರಿ. 28 ಹೇಳತ್ತಾರ ನೋಡ್ರಿ ವ್ಯಾಪಾರ.
23 ಕೇಳ್ತಾರೆ.
23 ಕೇಳತ್ತಾರ.
ಕೇಳಿದ್ ಹೇಳ್ಬಾರ್ರಿ.
ನೀವ್ ಎಷ್ಟಕ್ಕೆ ಬಿಟ್ಕೊಡತ್ತೀರಿ?
25
25 ಆದ್ರೆ ಬಿಟ್ಕೊಡ್ತೀರಿ. ಅಲ್ಲಿಗೆ ಬಂದಿನಿ. ಈ ಏನ್ ಬಿಟ್ಟು ಕೊಟ್ಟಂಗಾತೆ?
ಹೋರಿ.
ಏನ್ ಬಿಟ್ಟು ಕೊಟ್ಟಂಗಾತಣ್ಣ?
ಒಂದ್ 2 ತಾಸು ಬಿಟ್ಟು.
ಯಾರು ಕೊಟ್ಟಿ? ಅಲ್ಲಿಗೆ ಬಂದಿನಿ ಲಾಸ್ಟಿಗೆ. ಅವ್ರ ಕನ್ಫ್ಯೂಸ್ ಆಗ್ಯಾರ. ಬಿಸಿಲಾಗ ನಿಲ್ತ ಬೆಳಿಗ್ಗೆ ಎಷ್ಟ್ ಗಂಟೆಲಿಂದ ನಿಂತಿಯಣ್ಣ?
ಒಂದ್ 2 ತಾಸು ಆತ್ರಿ.
2 ತಾಸ ಆತ. ವ್ಯಾಪಾರ ಎಷ್ಟ್ ಮರಿ ತಗೊಂಬಂದಿದ್ದಿ?
ಯಾರ ತಗೊಂಡಿವ್ರಿ.
ಎರಡ ತಗೊಂಡಿದ್ರೆ?
ಹೇಳಣ್ಣ.
ಹಾ, ನಾನು ತಗೊಂಬಂದಿದ್ದೆ. ಎಷ್ಟ್ ತಗೊಂಬಂದಿದ್ದಿ?
ಒಂದ ತಂದಿದ್ವಿ.
ಒಂದೇ ತಂದಿದ್ದೆ. ಇನ್ನು ಮಟ್ಟ ವ್ಯಾಪಾರ ಆಗೈತ್ ಕೊಟ್ಟಿ. ಮತ್ತೆ ಇದೆ?
ಇದನ್ ತಗೊಂಡಿವ್ರಿ ಹೊಳ್ಳಿ.
ಹಾ, ಮತ್ತೆ ಬಿಸ್ಲಾಗ್ ಪಾಪ ನಿಂತಾನೆ 2 ತಾಸ ಅಂದ್ರೆ ಕಾಲ್ ನುಸಂಗಲ್ಲ ಅದ. ಪಾಪ ಅವ್ರದ್ದು ಬಗ್ಗೆ ಯೋಚನೆ ಮಾಡ್ಬೇಕ.
ಕಟ್ಟ ನೋಡ್ರಿ.
ಮತ್ತೆ ಬಿಸ್ಲಾಗ್ ನಿಂತಾರ ಒಂದ್ 500-1000 ರೂಪಾಯಿ ದುಡಿಮೆ ಆಗ್ಬೇಕ. ಮತ್ತ ಅದ ಅಂದೆ ನಾನು. ಕರೆಕ್ಟ್ ಹೌದಿಲ್ಲಣ್ಣ? ಅಷ್ಟ ನಿಮ್ದು ವಿಚಾರ ಮಾಡ್ಬೇಕ. ಮರಿ ನೋಡ್ರಿ ವ್ಯಾಪಾರ ಆಗೈತಿ. ಕಿತ್ನೆ ಮೇವ ಎಷ್ಟಕ್ಕಾತ? 30,000 ರೂಪಾಯಿಗೆ ವ್ಯಾಪಾರ ಆಗೈತೆ ನೋಡ್ರಿ.
ನಡಕ್ ವ್ಯಾಪಾರ ಹೇಳಿ ಬಂದ ನಾಮ ನೀ ಬರಕಿನ ಮೊದಲ ಕೇಳಾಕತ್ತೀವಲ್ಲ ಮರಿ.
30,000. ನಾಲ್ಕಲ್ಲ? ನಾಲ್ಕಲ್ಲ. 30,000 ರೂಪಾಯಿಗೆ ವ್ಯಾಪಾರ ಆಗೈತೆ.
ನಡಕ್ ಬಂದ್ಯಾ ನೀನ? ನಿನ್ಕಿ ಮೊದಲ ಕೇಳಾಕತ್ತೀವಲ್ಲ ನೋಟ್ ಕೊಟ್ಟ.
ಒಳ್ಳೆ ಸೈಜ್ ಐತಿ ಇದು. चार दांत का बच्चा है, 30,000 में व्यापार हुआ है। बहुत मस्त है बच्चा, देखो। ये हमारा सब्सक्राइबर है। ಹೆಸರಣ್ಣ?
ವಿನಾಯಕ.
ಫುಕಾರ್. ಫುಕಾರ್ ನನ್ನ ಸಬ್ಸ್ಕ್ರೈಬರ್ ನೋಡ್ರಿ ಅವ್ರು. ಯಾವ ಊರು ನಿಮ್ದೆ? ಸಿರ್ಸಿ. ಸಿರ್ಸಿಲಿಂದ ಬಂದಿರಲ್ಲ. ಪಾಪ ಬೆಳಗ್ಗೆಲ್ಲ ಬಂದಾರ ಅವ್ರು. ಎಷ್ಟ್ ಗಂಟೆಗಂತ ಇಲ್ಲಿದ್ರಿ? 5 ಗಂಟೆಗೆ ಈ ಸಂತೆಗಿದ್ರಲ್ಲ? ಆಯ್, 5 ಗಂಟೆಗೆ ಸಂತೆಗಿದ್ರಲ್ಲ. ಹೆಂಗಿತ್ತು ಸಂತೆ? ದುಬಾರಿ ಐತಾ? ಹೌದಾ, ಲೆಕ್ಕಕ್ಕೆ ಐತಿ, ಒಂದ್ ಎವರೇಜ್ ಲೆಕ್ಕಕ್ಕೆ ಐತೆ. ಒಳ್ಳೇದು, ಖುಷಿ ಆಯ್ತು. ಬೆಸ್ಟ್ ಸಂತಿ, ಒಳ್ಳೇದು. ಇದು ನೋಡ್ರಿ ಹೆಂಗೈತಿ ಕೊಂಬದಾಗ. ನಮಸ್ಕಾರ ಅಣ್ಣ. ಯಾಕೆ ಯಾವ ಯಾವ ಮರಿ ಇಲ್ಲ? ಇದು ಕೊಟ್ರೆ ಎಷ್ಟು ಕಣ?
48 ಕೊಟ್ಟೆ.
48. ಎಷ್ಟಲ್ಲ? ಓಪನ್ ಐತ್ರಿ? ಓಪನ್. ಜೀವಂತ ತೂಕ ಎಷ್ಟು ಬರ್ಬೋದು ಅಣ್ಣದ?
ಒಮ್ಮರಿ ಅಳಾರ ಏನ್ ಮಾಡ್ಲಪ್ಪ?
ಅಣ್ಣ ಅಣ್ಣ, ಜೀವಂತ ತೂಕ ಎಷ್ಟು ಬರ್ಬೋದು ಇದ್ರದ? 80 ಕೆಜಿ ಮ್ಯಾಗ, 80 ಕೆಜಿ ಮ್ಯಾಲ ಬರ್ತೈತೆ ಅಂದ್ ನೋಡ್ರಿ. ಹೆವಿ ಸೈಜ್ ಐತಿ ನೋಡ್ರಿ ಇದ. ಕೊಂಬನಾಗ ನೋಡ್ರಿ ಹೆಂಗೈತಿ. ಹೈಟ್ ಲೆಂತ್ ಬೇಸ್ ಐತಿ ಮರಿ, ಒಳ್ಳೆ ಸೈಜ್. ಅಣ್ಣ, ಜೋಡಿ ಹೆಂಗೇಳಿ? 30, 38. ಎಷ್ಟು ಕೇಳ ಹೊಂಟಾರ್ರಿ? 30 ಕೇಳ ಹೊಂಟಾರ. 15,000 ರೂಪಾಯಿಗೆ ಒಂದ. ಆಯ್, ಎಷ್ಟು ಹಲ್ಲಾಗ್ರಿ? ಇನ್ನೂ ಹಲ್ಲಚ್ಚಿಲ್ಲ, ಮರಿ ಕುರಿ ಐತನ್ರಿ. ಒಳ್ಳೇದು.